ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದೆ ಇಂದ್ರನು ಅಂಬರೀಷನಿಗೆ ತಿಳಿಸಿದ ಸುದೇವನ ಚರಿತ್ರವನ್ನು, ಯುದ್ಧವೆಂಬ ಯಜ್ಞಕ್ಕೆ ಋತ್ವಿಜರೇ ಮುಂತಾದ ಅಂಗಗಳನ್ನು, ಯುದ್ಧದಲ್ಲಿ ಮೃತರಾದವರಿಗೆ ಲಭಿಸುವ ಪುಣ್ಯ ಲೋಕಗಳನ್ನು ಭೀಷ್ಮನು ಧರ್ಮರಾಜನಿಗೆ ವಿವರಿಸಿದುದು ಎಂಬ ತೊಂಬತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ತಾತ, ಯುದ್ಧದಲ್ಲಿ ಎದೆಗೊಟ್ಟು ಮರಣ ಹೊಂದಿದ ಶೂರರು ಯಾವ ಯಾವ ಲೋಕಗಳನ್ನು ಸೇರುವರೋ ಅದನ್ನು ನನಗೆ ತಿಳಿಸಬೇಕು ಎನ್ನಲು ಭೀಷ್ಮನು, ಯುಧಿಷ್ಠಿರ, ಇದೇ ವಿಷಯವಾಗಿ ಹಿಂದೆ ಅಂಬರೀಷನಿಗೂ ಇಂದ್ರನಿಗೂ ಒಂದು ಸಂವಾದವು ನಡೆದಿದೆ. ಒಮ್ಮೆ ಅಂಬರೀಷನು ಸ್ವರ್ಗಲೋಕಕ್ಕೆ ಹೋದಾಗ ಅಲ್ಲಿ ತೇಜೋಮಯವಾಗಿದ್ದ ಇಂದ್ರ ವಿಮಾನದಲ್ಲಿ ಮಂಗಳರೂಪಿಯಾಗಿ ಕುಳಿತಿದ್ದ ತನ್ನ ಸೇನಾಪತಿಯನ್ನು ನೋಡಿದನು. ಹಿಂದೆ ಸುದೇವನೆಂಬ ಹೆಸರಿನಿಂದ ತನಗೆ ಸೇನಾಪತಿಯಾಗಿದ್ದವನು ಈಗ ಸ್ವರ್ಗಲೋಕದಲ್ಲಿ ದಿವ್ಯ ಸ್ವರೂಪದಿಂದ ಇರುವುದನ್ನು ನೋಡಿ ಅಂಬರೀಷನು ಆಶ್ಚರ್ಯದಿಂದ ಇಂದ್ರನನ್ನು ಪ್ರಶ್ನೆ ಮಾಡುವನು. ದೇವೇಂದ್ರ, ನಾನು ರಾಜಧರ್ಮವನ್ನು ಅನುಸರಿಸಿ ಭೂಲೋಕವನ್ನೆಲ್ಲ ಪಾಲಿಸುತ್ತಿರುವೆನು. ನಾಲ್ಕು ವರ್ಣದವರಲ್ಲಿಯೂ ನಾನು ಶಾಸ್ತ್ರವಿಧಿಗೆ ಅನುಸಾರವಾಗಿ ನಡೆದುಕೊಳ್ಳುವೆನು. ದೃಢವಾದ ಬ್ರಹ್ಮಚರ್ಯೆಯಿಂದಲೂ ಆಚಾರದಿಂದಲೂ ಗುರು ಶುಶ್ರೂಷೆಯಿಂದಲೂ ವೇದಗಳನ್ನು ರಾಜಧರ್ಮಕ್ಕೆ ಬೇಕಾದ ಶಾಸ್ತ್ರಗಳನ್ನು ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಅನ್ನಪಾನಾದಿಗಳಿಂದ ಅತಿಥಿಗಳನ್ನು, ಶ್ರಾದ್ದಾದಿ ಕಾರ್ಯಗಳಿಂದ ಪಿತೃಗಳನ್ನು, ಅಧ್ಯಯನ ನಿಯಮಗಳಿಂದ ಋಷಿಗಳನ್ನು, ಉತ್ತಮ ಯಾಗಗಳಿಂದ ದೇವತೆಗಳನ್ನು ಸಂತೋಷಪಡಿಸಿರುವೆನು. ಕ್ಷತ್ರಿಯ ಧರ್ಮಕ್ಕೆ ಅನುಸಾರವಾಗಿ ನಾನು ಯುದ್ಧದಲ್ಲಿ ಶತ್ರು ಸೈನ್ಯವನ್ನು ಜಯಿಸಿರುವೆನು. ಹೀಗಿರುವಾಗ ನನ್ನ ಸೇನಾಪತಿಯಾಗಿದ್ದ ಈ ಸುದೇವನು ಈಗ ನನಗಿಂತಲೂ ಉತ್ತಮವಾದ ಈ ಪದವಿಯಲ್ಲಿ ಇರಲು ಕಾರಣವೇನು? ಈಗ ಇವನು ಸೂರ್ಯ ಸಮಾನ ತೇಜಸ್ಸುಳ್ಳ ವಿಮಾನದಲ್ಲಿ ಕುಳಿತು ಸಂತೋಷದಿಂದ ಇರುವನು. ಇವನು ಯಾವ ಯಾಗವನ್ನು ಮಾಡಿದವನಲ್ಲ, ಬ್ರಾಹ್ಮಣರನ್ನು ತೃಪ್ತಿಪಡಿಸಿದವನೂ ಅಲ್ಲ. ಹೀಗಿರುವಾಗ ಯಾವ ಕಾರಣದಿಂದ ಇವನಿಗೆ ದೇವತೆಗಳಿಗೂ ದುರ್ಲಭವಾದ ಇಂತಹ ಮಹಾಪದವಿಯು ಲಭಿಸಿತು ಎಂದು ನನಗೆ ತಿಳಿಸಬೇಕು ಎಂದನು. ಆಗ ಇಂದ್ರನು, ರಾಜ ಕೇಳು, ಹಿಂದೆ ಇವನು ನಿನ್ನ ಕಣ್ಣ ಮುಂದೆಯೇ ಈ ಪದವಿಗೆ ಯೋಗ್ಯವಾದ ಸತ್ಕಾರ್ಯವನ್ನು ಮಾಡಿರುವನು. ಹಿಂದೆ ನೀನು ಧರ್ಮದಿಂದ ರಾಜ್ಯ ಪರಿಪಾಲನವನ್ನು ಮಾಡುತ್ತಿದ್ದೆ. ಅನೇಕ ವಿರೋಧಿಗಳು ನಿನ್ನಿಂದ ಪರಾಜಿತರಾದರು. ಹಿಂದೆ ನೀನೊಮ್ಮೆ ಯಜ್ಞವನ್ನು ಮಾಡುತ್ತಿದ್ದಾಗ ಆ ಶುಭ ಕಾಲದಲ್ಲಿ ಶತಶೃಂಗನೆಂಬ ರಾಕ್ಷಸನ ಪುತ್ರರಾದ ಸಂಯಮ, ನಿಯಮ, ಸುಯಮರೆಂಬ ಮೂವರು ರಾಕ್ಷಸರು ಮಹಾಪರಾಕ್ರಮಶಾಲಿಗಳಾಗಿ ಬಹಳ ಗರ್ವಿತರಾಗಿದ್ದರು. ಆ ಮೂವರು ಆಗ ನಿನ್ನಿಂದ ಪರಾಜಿತರಾದರು. ದೇವತೆಗಳ ಪ್ರಿಯಕ್ಕಾಗಿ ನೀನು ಅಶ್ವಮೇಧವೆಂಬ ಮಹಾಯಾಗವನ್ನು ಮಾಡುತ್ತಿದ್ದಾಗ ಆ ಯಾಗಕ್ಕೆ ವಿಘ್ನವನ್ನು ಉಂಟು ಮಾಡಬೇಕೆಂದೇ ಆ ಮೂವರು ರಾಕ್ಷಸರು ಶತಕೋಟಿಯುಳ್ಳ ಶತಕೋಟಿ ಸಂಖ್ಯೆಯುಳ್ಳ ದೊಡ್ಡ ರಾಕ್ಷಸ ಸೈನ್ಯದೊಡನೆ ನಿನ್ನ ಮೇಲೆ ದಂಡೆತ್ತಿ ಬಂದರು. ನಿನ್ನ ಪ್ರಜೆಗಳನ್ನೆಲ್ಲ ಸೆರೆಯಲ್ಲಿಟ್ಟರು. ನಿನ್ನ ಸೈನಿಕರನ್ನು ಬಹುವಾಗಿ ಹಿಂಸಿಸಿದರು. ಆಗ ನೀನು ನಿನ್ನ ದುರ್ಮಂತ್ರಿಗಳ ದುರ್ಬೋಧನೆಯಿಂದ ನಿನ್ನ ಸೇನಾಪತಿಯಾಗಿದ್ದ ಈ ಸುದೇವನನ್ನು ಅಧಿಕಾರದಿಂದ ನೀಗಿಸಿದೆ. ಆಗ ನೀನು ಸುದೇವನನ್ನು ಕರೆದು, ಈಗಲೇ ನೀನು ಹೋಗಿ ಆ ರಾಕ್ಷಸರನ್ನೆಲ್ಲ ಜಯಿಸಿ ಬರಬೇಕು. ಅವರನ್ನು ಜಯಿಸದೆ ಹಿಂತಿರುಗಬಾರದು. ಅವರಲ್ಲಿ ಸೆರೆ ಸಿಕ್ಕಿದ ನಮ್ಮವರನ್ನೆಲ್ಲ ನೀನೇ ಸೆರೆಯಿಂದ ಬಿಡಿಸಿಕೊಂಡು ಬರಬೇಕು ಎಂದು ಸೈನ್ಯದೊಡನೆ ಅವನನ್ನು ಯುದ್ಧಕ್ಕಾಗಿ ಕಳುಹಿಸಿದೆ. ಅದರಂತೆಯೇ ಸುದೇವನು ಹೊರಟು ಬಂದು ಮಹಾಘೋರವಾದ ಆ ರಾಕ್ಷಸ ಸೈನ್ಯವನ್ನು ನೋಡಿ, ಇಂದ್ರನು ದೇವಾಸುರ ಸೈನ್ಯವನ್ನೆಲ್ಲ ಸೇರಿಸಿಕೊಂಡು ಬಂದರು ಈ ಮಹಾಸೈನ್ಯವನ್ನು ಜಯಿಸುವುದು ಸಾಧ್ಯವಲ್ಲ. ಅಂಬರೀಷ ರಾಜನೇ ತನ್ನ ಮಹಾಸ್ತ್ರಗಳೊಡನೆ ಬಂದರು ಇವರನ್ನು ಲವಲೇಶ ಮಾತ್ರವೂ ಕದಲಿಸುವ ಹಾಗಿಲ್ಲ. ಹೀಗಿರುವಾಗ ಈ ರಾಕ್ಷಸರ ಮುಂದೆ ನನ್ನಿಂದ ಏನಾಗುವುದು ಎಂದು ನಾನಾ ವಿಧವಾಗಿ ಚಿಂತಿಸಿ ಕೊನೆಗೆ ತಾನು ತಂದಿದ್ದ ಕರೆತಂದಿದ್ದ ಸೈನ್ಯವನ್ನೆಲ್ಲ ಹಿಂತಿರುಗಿಸಿ ತಾನು ಲೋಕೇಶನು ಮಹಾದೇವನು ಆದ ರುದ್ರನಲ್ಲಿ ಶರಣಾಗತನಾಗಿ ಅವನನ್ನು ಸ್ತುತಿಸುತ್ತಾ ತನ್ನ ಖಡ್ಗವನ್ನೆತ್ತಿ ತನ್ನ ಕೊರಳನ್ನು ಕೊಯ್ದುಕೊಳ್ಳಲು ಯತ್ನಿಸಿದನು. ಆಗ ದೇವದೇವನಾದ ರುದ್ರನು ಪ್ರಸನ್ನನಾಗಿ ಸುದೇವನ ಕರವನ್ನು ಹಿಡಿದು, ಎಲೋ, ಏನಿದು, ಇಂತಹ ಸಾಹಸ ಕಾರ್ಯವನ್ನೇಕೆ ಮಾಡುವೆ ಎಂದು ಕೇಳಲು ಸುದೇವನು ಸಾಷ್ಟಾಂಗ ಪ್ರಣಾಮ ಮಾಡಿ, ಮಹೇಶ್ವರ, ಈ ರಾಕ್ಷಸ ಸೈನ್ಯವನ್ನು ನನ್ನಿಂದ ಜಯಿಸಲು ಸಾಧ್ಯವಿಲ್ಲ. ಆದುದರಿಂದ ನಾನು ಇಲ್ಲಿಯೇ ಪ್ರಾಣವನ್ನು ನೀಗುವೆನು. ಮಂತ್ರಿಗಳ ಚಾಡಿಯನ್ನು ಕೇಳಿ ಅಂಬರೀಷನು ಕೋಪದಿಂದ ನನಗೆ ಆ ರಾಕ್ಷಸರನ್ನು ಜಯಿಸದೆ ಹಿಂತಿರುಗಬಾರದೆಂದು ಆಜ್ಞಾಪಿಸಿರುವನು ಎಂದನು. ಆಗ ಮಹೇಶ್ವರನು ರಥ ಗಜ ತುರಗಗಳಿಂದಲೂ ವಿವಿಧ ಗುಣಗಳಿಂದಲೂ ದಿವ್ಯಾಸ್ತ್ರಗಳಿಂದಲೂ ಕೂಡಿ ಮೂರ್ತಿಮತ್ತಾದ ಧನುರ್ವೇದವನ್ನು ಕರೆಸಿದನು. ಮತ್ತು ಹಿಂದೆ ತನಗೆ ತ್ರಿಪುರಾಸುರ ಸಂಹಾರದಲ್ಲಿ ಸಾಧನವಾಗಿದ್ದ ತನ್ನ ರಥವನ್ನು, ಪಿನಾಕವೆಂಬ ಧನುಸ್ಸನ್ನು, ಖಡ್ಗವನ್ನು, ಅಸುರರನ್ನೆಲ್ಲ ಕೊಲ್ಲಬಲ್ಲ ಭಯಂಕರವಾದ ಅಸ್ತ್ರವನ್ನು ಸುದೇವನಿಗೆ ಕೊಟ್ಟು, ಸುದೇವ, ಈ ರಥವನ್ನೇರು. ಆಗ ನಿನ್ನನ್ನು ದೇವತೆಗಳಾಗಲಿ ಅಸುರರಾಗಲಿ ಜಯಿಸಲಾರರು. ನೀನು ಎಚ್ಚರ ತಪ್ಪಿ ಭೂಮಿಯ ಮೇಲೆ ಮಾತ್ರ ಕಾಲಿಟ್ಟು ಯುದ್ಧ ಮಾಡಬಾರದು. ಈ ರಥವನ್ನೇರಿದರೆ ಅಸುರರನ್ನೆಲ್ಲ ಜಯಿಸುವೆ. ಸಹಸ್ರ ಸೂರ್ಯ ಸಮಾನವಾದ ಕಾಂತಿಯುಳ್ಳ ಈ ರಥವನ್ನು ರಾಕ್ಷಸರು ಪಿಶಾಚರು ಮುಂತಾದವರೆಲ್ಲರೂ ಕಣ್ಣಿನಿಂದ ನೋಡುವುದೇ ಅಶಕ್ತರಾಗಿರುವಾಗ ಅವರು ನಿನ್ನ ಮುಂದೆ ನಿಂತು ಹೇಗೆ ಯುದ್ಧ ಮಾಡಬಲ್ಲರು ಎಂದನು. ಆಮೇಲೆ ಸುದೇವನು ಆ ರಥವನ್ನೇರಿ ಅನೇಕ ರಾಕ್ಷಸರನ್ನು ಜಯಿಸಿ ಸೆರೆಯಲ್ಲಿ ಇದ್ದವರನ್ನೆಲ್ಲ ಬಿಡಿಸಿದನು. ಆದರೆ ಕೊನೆಯಲ್ಲಿ ಅವನು ಕೆಳಗಿಳಿದು ನಿಯಮನೆಂಬ ರಾಕ್ಷಸನೊಡನೆ ಮಲ್ಲಯುದ್ಧಕ್ಕೆ ನಿಂತು ಹತನಾದನು. ನಿಯಮನು ಮರಣ ಹೊಂದಿದನು. ರಾಜೇಂದ್ರ, ಮಹಾಪರಾಕ್ರಮಶಾಲಿಯಾದ ಆ ಸುದೇವನಿಗೆ ಆ ಯುದ್ಧವೇ ಒಂದು ಮಹಾಯಾಗವೆನಿಸಿತು. ಹೀಗೆ ಯುದ್ಧ ದೀಕ್ಷೆಯನ್ನು ವಹಿಸಿ ಸೈನ್ಯವನ್ನು ಮುಂದಿಟ್ಟುಕೊಂಡು ಸನ್ನದ್ಧರಾಗಿ ಯುದ್ಧ ಮಾಡುವವರೆಲ್ಲರೂ ಮಹಾಯಾಗ ಮಾಡಿದವರು ಎಂಬುದರಲ್ಲಿ ಸಂದೇಹವಿಲ್ಲ ಎಂದನು. ಆಗ ಅಂಬರೀಷನು, ದೇವೇಂದ್ರ, ಈ ಯುದ್ಧವೆಂಬ ಯಾಗಕ್ಕೆ ಹವಿಸ್ಸುಗಳು ಯಾವುವು? ಆಜ್ಯವು ಯಾವುದು? ದಕ್ಷಿಣೆ ಎಂತಹದು? ಈ ಯಜ್ಞಕ್ಕೆ ಯಾರು ಋತ್ವಿಕ್ಕುಗಳು? ಇವುಗಳನ್ನು ನನಗೆ ತಿಳಿಸಬೇಕು ಎಂದನು. ಆಗ ಇಂದ್ರನು, ರಾಜ, ಈ ಯುದ್ಧ ಯಜ್ಞಕ್ಕೆ ಆನೆಗಳೇ ಋತ್ವಿಕ್ಕುಗಳು, ಕುದುರೆಗಳೇ ಅಧ್ವರ್ಯುಗಳು, ಯುದ್ಧದಲ್ಲಿ ಹತರಾದವರೇ ಮಾಂಸ ಹತ ಯುದ್ಧದಲ್ಲಿ ಹತರಾದವರ ಮಾಂಸವೇ ಹವಿಸ್ಸು, ಅವರ ರಕ್ತವೇ ಆಜ್ಯವು. ನರಿ, ರಣಹದ್ದು, ಕಾಗೆ ಇವೆಲ್ಲವೂ ಆ ಯಾಗದ ಸದಸ್ಯರೆನಿಸಿ ಯಾಗ ಶೇಷವಾದ ಅಜ್ಜಿ ಆಜ್ಯವನ್ನು ಅಂದರೆ ರಕ್ತವನ್ನು ಕುಡಿಯುವವು. ಯಾಗದ ಹವಿಸ್ಸನ್ನು ಅವರೇ ಭುಜಿಸುವರು. ಯುದ್ಧ ಯಜ್ಞದಲ್ಲಿ ಕತ್ತಿ, ಗುರಾಣಿ, ಪ್ರಾಸ, ಖಡ್ಗ, ತೋಮರ ಮುಂತಾದ ಆಯುಧಗಳೇ ಸುರುಕುಗಳೆನಿಸುವವು. ಧನುಸ್ಸಿನಿಂದ ವೇಗವಾಗಿ ಹೊರಡುವ ಅಸ್ತ್ರವೇ ಸ್ರುವವು. ಹುಲಿಯ ಚರ್ಮವನ್ನು ಬಿಗಿದು ಆನೆಯ ದಂತದ ಹಿಡಿಯುಳ್ಳ ಖಡ್ಗವೇ ಆ ಯಾಗದಲ್ಲಿ ಸ್ವಯಂ ಎಂಬ ವೇದಿ ನಿರ್ಮಾಣ ಸಾಧನವು. ಉಕ್ಕಿನಿಂದ ಮಾಡಿ ಚೆನ್ನಾಗಿ ತೀಡಿದ ಮತ್ತು ಜ್ವಲಿಸುವ ಪ್ರಾಸ, ಶಕ್ತಿ, ರಿಷ್ಟಿ, ಕೊಡಲಿ ಮುಂತಾದ ಮಹಾನ್ ಆಯುಧಗಳೇ ಪ್ರಹಾರವೇ ಮಹಾನ್ ಆಯುಧಗಳ ಪ್ರಹಾರವೇ ದಕ್ಷಿಣಾದಾನವು. ಆಯುಧ ಹತರಾದ ಸೈನಿಕರ ಮೈಯಿಂದ ಪ್ರವಹಿಸುವ ರಕ್ತವೇ ಹೋತೃಗಳು ಕೊಡುವ ಪೂರ್ಣಾಹುತಿ. ಯುದ್ಧರಂಗದಲ್ಲಿ ಕೇಳಿಸುವ ಹೊಡೆ, ಕೊಲ್ಲು ಎಂಬ ಶಬ್ದಗಳೇ ಯಮದೇವತೆಯನ್ನು ಕರೆಯುವ ಸಾಮಗಾನಗಳು. ಶತ್ರುಗಳು ನಿಂತಿರುವ ಭೂಮಿಯೇ ಆ ಯಾಗಕ್ಕೆ ಹವಿರ್ದಾನವು. ಆನೆಗಳ, ಕುದುರೆಗಳ ಮತ್ತು ಕವಚಧಾರಿಗಳ ಗುಂಪೆ ಆ ಯಾಗದಲ್ಲಿ ಶೇನಜಿತವೆಂಬ ಅಗ್ನಿ. ಯುದ್ಧದಲ್ಲಿ ಒಂದು ಸಾವಿರ ಜನವು ಸತ್ತು ಬಿದ್ದೊಡನೆ ಎದ್ದು ನಿಲ್ಲುವ ಕಬಂಧವೇ ಅಷ್ಟ ಕೋಣಗಳುಳ್ಳ ಚಂದ್ರಯೂಪವು. ಅಂಕುಶದಿಂದ ತಿವಿಯಲ್ಪಡುವ ಆನೆಗಳ ಕೂಗಾಟವೇ ಆ ಯಾಗದಲ್ಲಿ ಇಡಾಹ್ವಾನವು. ಧನುಷ್ಟಂಕಾರದ ಮತ್ತು ಕೈ ಚಪ್ಪಾಳೆ ಹೊಡೆಯುವ ಶಬ್ದಗಳೇ ಆ ಯಾಗದಲ್ಲಿ ವಷಟ್ಕಾರಗಳು. ರಣದುಂದುಭಿ ವಾದ್ಯವೇ ಮೂರು ಸಾಮಗಳ ಉದ್ಗಾತೃವೆನಿಸುವುದು. ಬ್ರಾಹ್ಮಣ ದ್ರವ್ಯವನ್ನು ದುಷ್ಟರು ಅಪಹರಿಸಿಕೊಂಡು ಹೋಗುವ ಕಾಲದಲ್ಲಿ ಯುದ್ಧವೀರನು ತನಗೆ ಅತ್ಯಂತ ಪ್ರಿಯವಾದ ಶರೀರವನ್ನೇ ಯೂಪವಾಗಿ ನಟ್ಟು ತ್ಯಾಗ ಮಾಡಿ ಅದನ್ನು ನಡೆಸುವ ಈ ಯಾಗವು ಅಕ್ಷಯ ದಕ್ಷಿಣೆಯುಳ್ಳದ್ದು. ಯಾವ ಶೂರನು ಯುದ್ಧದಲ್ಲಿ ಯಜಮಾನರ ಆಜ್ಞೆಯಿಂದ ಯಜಮಾನನ ಆಜ್ಞೆಯಿಂದಲ್ಲದೆ ಭಯದಿಂದ ಹಿಂತಿರುಗುವನೋ ಅಂತಹವನು ಈ ನನ್ನ ಸ್ವರ್ಗಲೋಕಕ್ಕೆ ಸಮಾನವಾದ ಲೋಕಗಳನ್ನು ಸೇರುವನು. ಯಾವನ ಯುದ್ಧವೇದಿಯಲ್ಲಿ ಹುಲಿಯ ಚರ್ಮದ ಒರೆಯುಳ್ಳ ಖಡ್ಗವು, ಪರಿಘಾಯುಧಕ್ಕೆ ಸಮಾನವಾದ ಭುಜಗಳು ಇವೆಲ್ಲ ಕೆಲಸ ಮಾಡುವುದೋ ಅಂತಹವನಿಗೆ ಸ್ವರ್ಗಕ್ಕೆ ಸಮಾನವಾದ ಲೋಕಗಳು ಸಿದ್ಧಿಸುವವು. ಯಾವನು ಯುದ್ಧರಂಗದಲ್ಲಿ ಎಂತಹ ಮಹಾ ಕಷ್ಟದಲ್ಲಿದ್ದರೂ ಬೇರೊಬ್ಬರ ಸಹಾಯವನ್ನು ಅಪೇಕ್ಷಿಸುವುದಿಲ್ಲವೋ ಅಂತಹವನಿಗೆ ಇಂದ್ರಲೋಕಕ್ಕೆ ಸಮಾನಗಳಾದ ಲೋಕಗಳು ಸಿದ್ಧಿಸುವವು. ಯಾವನ ಯುದ್ಧದಲ್ಲಿ ರಕ್ತ ಪ್ರಹಾರದಿಂದ ತುಂಬಿದ ಮಹಾನದಿಯು ಉತ್ಪನ್ನವಾಗುವುದು ಅಂತಹವನಿಗೆ ಅದೇ ಅವಭೃತ ತೀರ್ಥವು. ಆ ನದಿಗೆ ರಕ್ತವೇ ನೀರು, ರಣಭೇರಿಗಳೇ ಕಪ್ಪೆ, ಆಮೆ ಮುಂತಾದ ಜಲಪ್ರಾಣಿಗಳು, ಯುದ್ಧವೀರರ ಎಲುಬುಗಳೇ ಕಲ್ಲು ಬಂಡೆಗಳು, ರಕ್ತ ಮಾಂಸಗಳೇ ಕೆಸರು, ಖಡ್ಗದ ಓರೆಗಳೇ ತೆಪ್ಪಗಳು, ಯುದ್ಧವೀರರ ಕೂದಲುಗಳೇ ಪಾಚಿ, ಆನೆ, ಕುದುರೆ, ರಥ ಮುಂತಾದವೇ ಅಣೆಕಟ್ಟುಗಳು.
ಧ್ವಜ ಪತಾಕೆಗಳೇ ನೀರು ಬಳ್ಳಿಗಳು, ಮುರಿದು ಬಿದ್ದ ವಾಹನಗಳೇ ಆ ನದಿಯಲ್ಲಿ ಈಜಾಡುವ ಆನೆಗಳು, ರಕ್ತವೇ ನೀರು. ಆ ನದಿಯನ್ನು ಯಾರಿಂದಲೂ ದಾಟಿಸಲು ದಾಟುವುದು ಸಾಧ್ಯವಿಲ್ಲ. ಹತವಾದ ಆನೆಗಳೇ ಆ ನದಿಯಲ್ಲಿರುವ ಮೊಸಳೆಗಳು. ಪರಲೋಕದೆಡೆಗೆ ಪ್ರವಹಿಸತಕ್ಕ ಆ ನದಿಯಲ್ಲಿ ದೃಷ್ಟಿ, ಕತ್ತಿ ಮುಂತಾದ ಆಯುಧಗಳೇ ಮೀನುಗಳು, ರಣಹದ್ದು ಮುಂತಾದ ಪಕ್ಷಿಗಳೇ ತೇಲಾಡುವ ಕಟ್ಟು ಮರಗಳು. ರಾಕ್ಷಸ ಸೇವಿತವಾದ ಆ ನದಿಯು ಬೀರುಗಳಿಗೆ ಭಯವನ್ನುಂಟು ಮಾಡುತ್ತಾ ಅತಿ ದುಸ್ತರವಾಗಿದೆ. ಯಾವನ ಯುದ್ಧದಲ್ಲಿ ಈ ನದಿ ಹರಿಯುವುದೋ ಅವನೇ ಅವಭೃತವನ್ನು ಮುಗಿಸಿದವನು. ಯಾವನ ಯುದ್ಧವೇದಿಕೆಯಲ್ಲಿ ಆನೆ ಕುದುರೆಗಳ ತಲೆ ಮುಂತಾದವ ಅವಯವಗಳು ಹರಿದು ಪರಿಸ್ತರಣದಂತೆ ಸುತ್ತಲೂ ಹರಡಿರುವವೋ ಅಂತಹವನಿಗೆ ನನ್ನ ಲೋಕಗಳು ಸಿದ್ಧಿಸುವವು. ಯಾವನಿಗೆ ಶತ್ರುಸೇನಾ ಮುಖವೇ ಪತ್ನಿ ಶಾಲೆಯಾಗಿಯೂ, ತನ್ನ ಕಡೆಯ ಸೈನ್ಯವೇ ಹವಿರ್ಧಾನವಾಗಿಯೂ, ತನ್ನ ಬಲಗಡೆಯ ಯುದ್ಧವೀರರು ಸದಸ್ಯರಾಗಿಯೂ, ಎಡಗಡೆಯವರು ಅಗ್ನೀದ್ರವಾಗಿಯೂ ಇರುವರೋ ಅಂತಹವನಿಗೆ ಉತ್ತಮ ಲೋಕಗಳು ಸಿದ್ಧಿಸುವವೆಂದು ಹೇಳುವರು. ಅಂತಹ ವೀರನ ಹಿಂದೆಯೂ ಮುಂದೆಯೂ ಇರುವ ವ್ಯೂಹಗಳೆರಡರ ನಡುವೆ ಕಾಣುವ ಬಯಲೇ ಅವನ ಯಜ್ಞಶಾಲೆ. ವ್ಯೂಹಗಳೇ ತ್ರೇತಾಗ್ನಿಗಳು. ಎಲ್ಲ ಪುಣ್ಯ ಲೋಕಗಳು ಅವನ ಹತ್ತಿರವೇ ಇರುವವು. ಯಾವ ಸೈನಿಕನು ಭಯದಿಂದ ಹಿಂತಿರುಗಿ ಓಡುವನೋ ಅಂತಹವನು ನರಕದಲ್ಲಿ ಬೀಳುವನು ಎಂಬುದರಲ್ಲಿ ಸಂದೇಹವಿಲ್ಲ. ಯಾವ ವೀರನ ಯುದ್ಧಭೂಮಿಯು ರಕ್ತ ಪ್ರವಾಹದಿಂದ ನೆನೆದು ಕೂದಲುಗಳು, ಎಲ್ ಮಾಂಸಗಳು, ಎಲುಬು ಮುಂತಾದವುಗಳಿಂದ ವ್ಯಾಪ್ತವಾಗುವುದು ಅಂತಹವನು ಉತ್ತಮ ಗತಿಯನ್ನು ಹೊಂದುವನು. ಯಾವನು ಶತ್ರುಸೇನಾಪತಿಯನ್ನು ಕೊಂದು ಅವನ ವಾಹನವನ್ನೇರುವನು ಅಂತಹವನು ಪರಾಕ್ರಮದಲ್ಲಿ ವಿಷ್ಣು ಸಮಾನನೆನಿಸುವನು. ಅವನೇ ಬೃಹಸ್ಪತಿ ಸಮಾನವಾದ ಪ್ರಭುವೆನಿಸುವನು. ಯಾವನು ಶತ್ರುರಾಜನನ್ನಾಗಲಿ ರಾಜಕುಮಾರನನ್ನಾಗಲಿ ಅಥವಾ ಅವನಿಂದ ಆದೃತವಾದ ಬೇರೆ ಯಾವನನ್ನೇ ಆಗಲಿ ಜೀವಸಹಿತವಾಗಿ ಸೆರೆಹಿಡಿಯುವನು ಅಂತಹವನಿಗೆ ಸ್ವರ್ಗವು ಲಭಿಸುವುದು. ಯುದ್ಧದಲ್ಲಿ ಮರಣ ಹೊಂದಿದವನನ್ನು ಕುರಿತು ಯಾವ ವಿಧದಲ್ಲಿಯೂ ದುಃಖಿಸಬಾರದು. ಯುದ್ಧ ಭೂಮಿಯಲ್ಲಿ ಮೃತನಾದ ವೀರನು ಸ್ವರ್ಗದಲ್ಲಿಯೂ ಪೂಜ್ಯನಾಗುವನು. ಯುದ್ಧದಲ್ಲಿ ಮೃತಿ ಹೊಂದಿದವನಿಗೆ ಜ್ಞಾತಿಗಳಿಂದ ಅನ್ನದಾನ, ಉದಕದಾನ, ಸ್ನಾನ, ಸೂತಕ ಮುಂತಾದವುಗಳೇನು ಅವಶ್ಯವಿಲ್ಲವೆನ್ನುವರು. ಯುದ್ಧರಂಗದಲ್ಲಿ ಮರಣ ಹೊಂದಿದವನಿಗೆ ಸಿದ್ಧಿಸುವ ಫಲಗಳೇನು ಎಂಬುದನ್ನು ತಿಳಿಸುವೆನು ಕೇಳು. ಯುದ್ಧದಲ್ಲಿ ಮೃತನಾದವನನ್ನು ವರಿಸಲು ಸಾವಿರಾರು ಮಂದಿ ಅಪ್ಸರ ಸ್ತ್ರೀಯರು ನಾನು ತಾನೆಂದು ಮೇಲೆ ಬಿದ್ದು ಓಡಿ ಬರುವರು. ಬೆನ್ನು ಕೊಡದೆ ಯುದ್ಧ ಮಾಡಿದವನಿಗೆ ತಪಸ್ಸು, ಪುಣ್ಯ, ಸನಾತನ ಧರ್ಮ, ನಾಲ್ಕು ಆಶ್ರಮಗಳು ಇವೆಲ್ಲವೂ ಸಿದ್ಧಿಸುವವು. ಯುದ್ಧದಲ್ಲಿ ಮುದುಕರು, ಬಾಲಕರು, ಸ್ತ್ರೀಯರು ಬಾಯಲ್ಲಿ ಹುಲ್ಲನ್ನು ತುಂಬಿ ನಿಂತವರು ನಾನು ನಿನ್ನವನು ಎಂದು ಹೇಳಿದವನು ಇಂತಹವರನ್ನು ಕೊಲ್ಲಬಾರದು, ಬೆನ್ನ ಹಿಂದೆ ನಿಂತು ಹೊಡೆಯಬಾರದು. ನಾನು ಹಿಂದೆ ವೃತ್ರ, ಬಲ, ಪಾಕ, ಮಹಾಕಾಯ, ವಿರೋಚನ, ನಮುಚಿ, ಮಹಾಸುರನಾದ ಶಂಬರನು, ವಿಪ್ರಚಿತ್ತಿ ಎಂಬ ಅಸುರನು, ಪ್ರಹ್ಲಾದನು, ಧನುಪುತ್ರರು ಮುಂತಾದವರನ್ನೆಲ್ಲ ಕೊಂದ ಮೇಲೆಯೇ ಈ ಇಂದ್ರ ಪದವಿಯನ್ನು ಪಡೆದೆನು ಎಂದನು. ಹೀಗೆ ಇಂದ್ರನು ಹೇಳಿದ ಮಾತುಗಳನ್ನು ಕೇಳಿ ಅಂಬರೀಷನು ತನ್ನ ಸೈನಿಕರಿಗೆ ಲಭಿಸಬಹುದಾದ ಫಲವನ್ನು ತಿಳಿದುಕೊಂಡನು.
ಇದು ತೊಂಬತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.